ಮಂಡ್ಯ ಜಿಲ್ಲೆ ಕೆರಗೋಡು ಗ್ರಾಮದಲ್ಲಿ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನೂತನ ಶಾಖೆ ಪ್ರಾರಂಭೋತ್ಸವ ಉದ್ಘಾಟನೆ ಮಾಡಿದ ಎನ್ ಚಲುವರಾಯಸ್ವಾಮಿ ಹಾಗೂ ಶಾಸಕ ರವಿಕುಮಾರ್ ಗಣಿಗ, ಊರಿನ ಗ್ರಾಮಸ್ಥರು, ಅಧ್ಯಕ್ಷರು, ಉಪಾಧ್ಯಕ್ಷರು.
ತೆರಳಿದ್ದಾರೆ. ಅವರ ಒಂದು ಬರುವಿಕೆಗಾಗಿ ಎಲ್ಲರನ್ನೂ ಸಹ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಕೆರಗೋಡಿನಲ್ಲಿ ನೂತನವಾಗಿ ನಿರ್ಮಿಸಿರುವಂತಹ ಡಿಸಿಸಿ ಬ್ಯಾಂಕ್ನ ಕಟ್ಟಡದ ಉದ್ಘಾಟನಾ ಸಮಾರಂಭದ ವೇದಿಕೆ ಮೇಲಿರುವ ಜೋಗಿಗೌಡ್ರೆ, ವೇದಿಕೆ ಮೇಲಿರುವಂತಹ ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಅವರೇ, ಮೂಡಾ ಅಧ್ಯಕ್ಷರೇ, ಡಿಸಿಸಿ ನಮ್ಮ CD Gangadhar ಅವರೇ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಬ್ಯಾಂಕಿನ ಗೌರವಾನ್ವಿತ ನಿರ್ದೇಶಕರೇ, ತಾಯಂದ್ರೆ, ರೈತ ಬಾಂಧವರೇ, ಕಳೆದ ಒಂದು ವರ್ಷದ ಹಿಂದೆ ಇದಕ್ಕೆ ನಾವೇ ಮತ್ತು ನಮ್ಮ ಮಂತ್ರಿಗಳ ನೇತೃತ್ವದಲ್ಲಿ ಗುದ್ಲಿ ಪೂಜೆಯನ್ನ ಮಾಡಿದ್ವಿ. ಒಂದೇ ವರ್ಷದಲ್ಲಿ ನಿರ್ಮಾಣ ಮಾಡಿ ಅದರ ಉದ್ಘಾಟನೆಯನ್ನ ಮಾಡಿದ್ವಿ. ಇದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಮಂತ್ರಿಗಳು ಕೊಟ್ಟಂತ ಮಾತಿನ ಮೇಲೆ ನಿಂತ್ಕೊಳ್ತೀವಿ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಗುಡ್ಡೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕೆರಗೋಡಿನಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ನಡೀತಾ ಇದೆ. ಅದರಲ್ಲಿ ಉದ್ಘಾಟನೆಗಳು ಕೂಡ ಆಗ್ತಾ ಇದೆ. ನಮ್ಮ ಮಾನ್ಯ ಸಚಿವರು ಹಲವಾರು ಯೋಜನೆಗಳನ್ನ ಈ ಜಿಲ್ಲೆಯಲ್ಲಿ ತಂದಿದ್ದಾರೆ. ಹಿಂದೆ ಎಲ್ಲ ಕೇವಲ ಮಾತಿನ ಮೇಲೆ, ಭರವಸೆ ಮೇಲೆ ನಡೀತಾ ಇತ್ತು ಸರ್ಕಾರ. ನಮ್ಮ ಸರ್ಕಾರ ಕೊಟ್ಟ ಮಾತಿನಂತೆ ನಾವಿವತ್ತು ನಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಜೋಗಿಗೌಡರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕಾರಿ ಮಂಡಳಿ ಇರ್ಬೇಕಾದ್ರೆ ಮಂಡ್ಯದಲ್ಲೂ ಕೂಡ ಸುಸಜ್ಜಿತವಾದ ಕಟ್ಟಡ ನಿರ್ಮಾಣ ಆಗ್ಲಿ ಅಂತ ಹೇಳಿ ಅವ್ರಿಗೆ ಹೊಸ ಕೇಂದ್ರ ಕಚೇರಿಯನ್ನ ಮಂಡ್ಯದಲ್ಲಿ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ, ಅವರ ಆಡಳಿತ ಮಂಡಳಿಗೆ ಒಳ್ಳೇದಾಗ್ಲಿ. ಕೆರಗೋಡಿನಲ್ಲಿ ಸರಿಸುಮಾರು 20 ಕೋಟಿ ರೂಪಾಯಿಯಲ್ಲಿ ಹಲವಾರು ಯೋಜನೆಗಳನ್ನ ತಂದಿದ್ದೀವಿ. ಇನ್ನೊಂದು ತಿಂಗಳಲ್ಲಿ ನಿಮ್ಮ ತಾವರೆಗೆರೆ ಕೆರೆ ಅಭಿವೃದ್ಧಿ 5 ಕೋಟಿ ರೂಪಾಯಿಯಲ್ಲಿ ಕಾಮಗಾರಿ ಆರಂಭ ಆಗುತ್ತೆ ಅನ್ನೋದನ್ನ ಘಂಟಾಘೋಷವಾಗಿ ಈ ಮೂಲಕ ಹೇಳ್ತೀವಿ.
ಮಂಡಳಿ ಶಾಸಕರು, ಸಾರ್ವಜನಿಕರು, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ನಿಮ್ಮೆಲ್ಲರಿಗೂ ಈ ಶಾಖೆಯಿಂದ ಬ್ಯಾಂಕಿನ ಏನೇನು ಸೌಲಭ್ಯ ಇದೆ ಅದೆಲ್ಲವೂ ಸಹ ನಿಮಗೆ ಉಪಯೋಗ ಆಗಬೇಕು. ಆ ಒಂದು ನಿಲ್ಲಿನಲ್ಲಿ ಈ ಒಂದು ಕಟ್ಟಡವನ್ನು ಉದ್ಘಾಟನೆ ಮಾಡತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಈ ಬನ್ನಿ ವಸಂತರಾಜ್, ಸಹಜವಾಗಿ ಕೆಲಸಕ್ಕಿಂತ ಮಾತೇ ಮುಖ್ಯ ಆಗುತ್ತೆ. ಅದು ನಮ್ಮ ದೇಶದ ಒಂದು ವ್ಯವಸ್ಥೆಯಲ್ಲಿ ಬಂದಂತ ದಾರಿ. ನಮ್ಗೇನಂದ್ರೆ ಸಿಕ್ಕಿದಾಗ ಏನಾದ್ರು ಒಂದಷ್ಟು ಕೆಲಸ ಮಾಡಬೇಕು ಅಂತ ನಮ್ಗೆ. ನಿಮ್ಗೇನಾಗುತ್ತೆ, ಸುಳ್ಳು ಕಿವಿಗೆ ಹಿತವಾಗುವಟ್ಟು ನೇರ ನುಡಿ ಯಾವತ್ತೂ ಹಿತ ಆಗಲ್ಲ. ಅದೆಲ್ಲ ಏನು ನಿಮ್ಗೇನು ಅದು ಕೇಳಿಸಲ್ಲ. ಹೌದು, ಕಾನೂನಲ್ಲಿ ಏನಾದ್ರು ವ್ಯತ್ಯಾಸ ಆಗಿದ್ರೆ ಸರಿಪಡಿಸ್ಕೋಬೇಕು. 100ಕ್ಕೆ 90 ಜನಕ್ಕೆ ಬರುತ್ತೆ, 10 ಜನಕ್ಕೆ ಬಂದಿಲ್ಲ ಅಂದ್ರೆ ಕಾನೂನಲ್ಲಿ ಏನೋ ತೊಡಕಿರುತ್ತೆ ನಿಮ್ದು, ಅದನ್ನ ಸರಿಪಡಿಸ್ಕೋಬೇಕು. ಒಬ್ರಿಗೂ ಬಂದಿಲ್ಲಮ್ಮ? 3 ತಿಂಗಳಿಂದ ಅಲ್ಲಮ್ಮ, 3 ತಿಂಗಳಿಂದ ಬಂದಾಗ ಒಟ್ಟಿಗೆ ಬರುತ್ತೆ. ಒಟ್ಟಿಗೆ ಬಂದಾಗೆಲ್ಲ ವಾಪಸ್ ನನಗೆ ಕೊಡ್ತೀಯಮ್ಮ? ಒಟ್ಟಿಗೆ ಬಂದಾಗ ನಮಗೆ ಕೊಡ್ತೀರಾ? ಒಂದ್ ನಿಮಿಷ ಕೇಳಮ್ಮ. ಈಗ ಆಯ್ತು, 3 ತಿಂಗಳು ಒಟ್ಟಿಗೆ ಹಾಕ್ತಾರೆ ಈಗ. ಆಗ ಈಗ ನೀನು ಸಾಲ ಕೊಡ್ಬೇಕಾದ್ರೂ ಒಂದೇ ಸಲ ಕೊಡಕ್ಕಲ್ಲ, 2 ತಿಂಗಳು ಒಂದ್ಸಲ. ಈ ದೇಶದಲ್ಲಿ ಹೆಣ್ಮಕ್ಳ ಆಸ್ತಿ, ಗಂಡು ಮಕ್ಕಳು ಸ್ವಲ್ಪ ಹೊರಗಡೆ ದೇಶ ಸುತ್ಕೊಂಬರೋರು ತಪ್ಪು ಮಾಡಿದ್ರು ಹೆಣ್ಮಕ್ಳು ತಪ್ಪು ಮಾಡಲ್ಲ ಅಂತ ನಾವೆಲ್ಲ ಅನ್ಕೋತೀವಿ. ನೀವೇ ಹಿಂಗಾದ್ರೆ ಹೆಂಗೆ ದೇಶ? ನಿಮ್ಗೆ 5 ಗ್ಯಾರಂಟಿ ಕೊಡ್ತಾ ಇದೀವಿ. ಕರೆಂಟ್ ಬಿಲ್ ಕಟ್ಟಲ್ಲ, 10 ಕೆಜಿ ಅಕ್ಕಿ ಬರುತ್ತೆ, ಬಸ್ ಚಾರ್ಜ್ ಫ್ರೀ ಇರುತ್ತೆ, ಅದ್ಯಾವ್ದು ಮಾತಾಡಲ್ಲ. ಒಂದ್ ತಿಂಗಳು ಲೇಟ್ ಆದ್ರೆ ಮಾತ್ರ ಲೇಟ್ ಅಂತ ಲೇಟ್ ಅಂತ ಅಂದ್ರೆ ಇಟ್ಕೋತೀವ, ಕೊಡ್ತೀವಿ. ಅದನ್ನಾರು ಮಾತಾಡ್ಬೇಕಲ್ಲ. ಇಷ್ಟು ಜನಕ್ಕೆ 2,000-2,500 ರೂಪಾಯಿ ಬರುತ್ತಲ್ಲ, ನಿಮ್ಗೆ ಅಯ್ಯೋ ಪಾಪ ಅಂತ ಅನ್ಸೋದೇ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ, DK Shivakumar ಸರ್ಕಾರ, ಚಲುವರಾಯಸ್ವಾಮಿ ಇವರೆಲ್ಲ ಇಷ್ಟು ಕೊಡ್ತಾರಲ್ಲ, thanks ಅಂತ ಹೇಳೋಕೆ ಇದೇ ಇಲ್ವಲ್ಲ? ಹಿಂಗಂತಾರೆ ಅವ್ರು, ಹಂಗಂತಾರೆ ಇವ್ರು, ಹಿಂಗಂತಾರೆ. ಅದರಿಂದ ಇವತ್ತು 5 ಗ್ಯಾರಂಟಿ ಒಂದು ಶಕ್ತಿ ನಿಮಗೆ. ಇಡೀ ಕುಟುಂಬ ಕನಿಷ್ಠ ಎಷ್ಟೋ ಜನ ಬದುಕಿನಲ್ಲಿ ಅವರ ಅನೇಕ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡಿದ್ದಾರೆ.